ಹುಲುಸಾಗಿ ಬೆಳೆದ ಮೆಕ್ಕೆಜೋಳ ಹತ್ತಿರ ಹೋಗಿ ತೆನೆ ಮುರಿದು ನೋಡಿದರೆ ಕಾಳುಗಳೇ ಇಲ್ಲ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಪಿಡಿಕೋಟೆ ಗ್ರಾಮದ ರೈತರು ನಗರದ ಸಾರಿಗೆ ಬಸ್ ನಿಲ್ದಾಣದಲ್ಲಿರುವ ರಸಗೊಬ್ಬರ ಹಾಗೂ ಬಿತ್ತನೆ ಬೀಜ ಖಾಸಗಿ ಮಾರಾಟ ಅಂಗಡಿಯಲ್ಲಿ ಬಿಎಸ್ಟಿ ಅವತಾರ್ ಬಿತ್ತನೆ ಮೆಕ್ಕೆಜೋಳ ಖರೀದಿ ಮಾಡಿ ಬಿತ್ತನೆ ಮಾಡಿದ್ದು ಬೆಳೆ ಹುಲುಸಾಗಿ ಬೆಳೆ ಬಂದಿದ್ದು ತೆನೆ ಬಿಚ್ಚಿ ನೋಡಿದರೆ ಕಾಳೇ ಇಲ್ಲದ ತೆನೆ ನೋಡಿ ಬೀಜ ವಿತರಣೆ ಮಾಡಿದ ಅಂಗಡಿಗೆ ಬಂದು ಕೇಳಿದರೆ ಕಂಪನಿಯವರಿಂದ ಬೀಜ ಕೊಡಿಸುತ್ತೇನೆ, ಇಲ್ಲವಾದರೆ ದೂರು ಕೊಡಿ ಎಂದು ಅಂಗಡಿ ಬಾಗಿಲು ಹಾಕಿಕೊಂಡು ಹೋದ ಪ್ರಸಂಗ ಜರುಗಿದೆ. ಈಗಲೇ ರೈತರಿಗೆ ಬೆಳೆ ಬಾರದೆ ಬೆಲೆ ಕುಸಿತದಿಂದ ಕಂಗಾಲಾಗಿದ್ದರೂ ಸಹ ಖಾಸಗಿ ಅಂಗಡಿಗಳಲ್ಲಿ ಕಳಪೆ ಮೆಕ್ಕೆಜೋಳ ವಿತರಣೆಯಿಂದ ರೈತರ ಕೈಗೆ ಬಂದ ಬೆಳೆ ಬಾಯಿಗೆ ಬಾರದಂತಾಗಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಬಿತ್ತನೆ ಬೀಜ ವಿತರಣೆ ಮಾಡಿದ ಅಂಗಡಿ ವಿರುದ್ಧ ತನಿಖೆ ನಡೆಸಿ ರೈತರ ಬೆಳೆ ನಷ್ಟ ಪರಿಹಾರ ಕೊಡಿಸುವರೇ ಕಾದು ನೋಡಬೇಕಿದೆ.
ಹ್ಞೂ ಇದು ಇದು ಅವತಾರನು.
ಹೇಳು.
ಇದು ಯಾವುದಪ್ಪ?
ಇದು ಅವತಾರ.
ಇದು ಯಾವುದಪ್ಪ?
ಅವತಾರ.
ಅವತಾರ ಬೀಜ. ಇದು ಯಾವುದಪ್ಪ?
ಅವತಾರ.
ಪೈಕೆತ್ತು ಅವತಾರ.
ಅವತಾರ.
ಇದು ಯಾವುದಪ್ಪ?
ಅವತಾರ.
ಇದು ಇದು
ಅವತಾರ. ಸಿರಿ ರೈಡರ್.
ಸಿರಿ ರೆಡ್ ಇದೆ.
ಇದು ಸಿರಿ ರೈಡ್.
ಸಿರಿ ರೈಡ್ ಇದ್ರ ಅದ್ರ ಮೊಗ್ಲಾಗೆ ಇದು ಹಾಕಿರೋದು ಬೀಜ ನೋಡಿ, ಇವು ಹೆಂಗ ಇದಾವೆ.
ಒಂದೇ ಪ ಒಂದೇ ಪ್ಲಾಟ್.
ಅದ್ರ ಮಗ್ಳಗನಾ?
ಇದು ಅವತಾರ, ಅವನ ಅವತಾರ ನೋಡಪ್ಪ. ಹಾಂ
ಅಯ್ಯೋ ರಾಮ್, ಇದು ಖಾಲಿ ಐತಲ್ಲಪ್ಪ.
ಹ್ಞೂ ಎಲ್ಲ ಖಾಲಿ ಐತೆ ಇದು.
ಏ, ಇದು ಖಾಲಿ ಐತೆ.
ಇದು ಖಾಲಿ ಐತೆ.
ಎಲ್ಲ ಅರ್ಧಕ್ಕೆ ಬಂದಿರೋದವೆಲ್ಲ. ಇದು ಸಿರಿ ರೇಟ್ ನೋಡಿ ಹೆಂಗೈತಿ ಇದು.
ಸಿರಿ ರೋಡು ಅದು ಅದು ಒಂದೇ ತಗೊಂಡಿರೋದು.
ಒಂದೇ ತಗೆ, ಒಂದೇ ಪ್ಲಾಟ, ಒಂದೇ ನೀರು, ಒಬ್ಬರ ರೈತರು ಒಬ್ಬರದೇ
ಹಾಂ, ಒಂದೇ ತಗ, ಒಂದೇ ಪ್ಲಾಟ್.
ನೀರು ಬೇರೆ ಬೇರೆನಾ?
ಒಂದೇ.
ನೀರು ಒಂದೇ ನೀರೇ, ಭೂಮಿ ಒಂದೇ ಭೂಮಿ.
ಹಾಂ, ಭೂಮಿ ಒಂದೇ. ಅದು ಇದು ಎಲ್ಲ ಒಬ್ರದೇ.
ಹ್ಞೂ, ಎಲ್ಲ ಒಬ್ಬರದೇ.
ಹಾಂ,
ಬೀಜ ಸಾಲು ಬಂದಿದ್ದಕ್ಕೆ ಎರಡು ಪ್ಯಾಕೆಟ್ ಇವು ಕುಚ್ಚಿದ್ವಿ ಎಲ್ಲ, ಎರಡು ಪ್ಯಾಕೆಟ್.
ಓ
ಅದಕ್ಕೆ ಎರಡು
ಹ್ಞೂ, ಆಯ್ತು ಆಯ್ತು ಆಯ್ತು.
ಹ್ಞೂ ನೋಡಿ, ಇವು ಹೆಂಗಿದೆ, ಇವು ಹೆಂಗಿದಾವೆ ನೋಡು.
ಪ್ಯಾಕೆಟ್ ಅವತಾರ ತಂದಿದ್ದೀವಿ. ಅವತಾರ ಆಗ್ಬಿಟ್ಟೈತೆ.
ಏ ಇದು ಇದು ಇದ್ರಾಗ ಏನಿಲ್ಲ.
ಹ್ಞೂ, ಇದರಲ್ಲಿ ನೋಡು. ಹ್ಞೂ, ಇದು ಸಿರಿ ರೆಡ್.
ಹಾಂ, ಇದ್ರಾಗೆ ತುಂಬ ತುಂಬ ಇದಾವೆ ಸಿರಿ ರೈಡು.
ಹ್ಞೂ, ಸಿರಿ ರೈಡ್ ಇದು.
ಸಿರಿ ರೈಡು ತುಂಬ ಇದ್ದಾವೆ.
ಹ್ಞೂ ಹಾಂ.
ಅವತಾರ ಏನಿಲ್ಲ. ಇದು ಅವತಾರ ಏನೇನಿಲ್ಲ.
ಹಾಂ.
ಹಾಂ ಹ್ಞೂ ಆಯಿತು. ಮಾತಾಡ ಪುರ್ಕೆ ನಾಲ್ಕು ಪ್ಯಾಕೆಟ್ ಬೀಜ. ಹ್ಞೂ, ಎಷ್ಟು ನಿಂದ ಹೆಂಗೈತೆ ಬೆಳೆ ಮಾತಾಡು.
ಆಂಜನೇಯ.
ಹೇಳು.
ತಿರುಗಿ ಗೋವಿಂದಪ್ಪ, ಓಬಳೇಶಪ್ಪ.
ನಮ್ದು ಯಾವ ಊರು?
ಕೇಡಿಕೋಟೆ.
ಈ ಬೀಜ ಎಷ್ಟು ತಗೊಂಡಿದ್ರಿ?
ಬೀಜ ಒಂಬತ್ತು ಪ್ಯಾಕೆಟ್ ನನ್ನವ.
ಒಂಬತ್ತು ಪ್ಯಾಕೆಟ್ ತಗೊಂಡಿದ್ರಿ.
ಹಾಂ,
ಈ ಬಿತ್ತಿ ಬಿತ್ತನೆ ಮಾಡಿ ಎಷ್ಟು ದಿನ ಆಗೈತೆ?
ಬಿತ್ತನೆ ಮಾಡಿ ಆವಾಗಲೇ ಒಂದು ಒಂದೂವರೆ
ಏ ಎರಡು ಮೂರು ತಿಂಗಳಾಗೈತೆ.
ಮೂರು ತಿಂಗಳಾಗಿರ್ತತೆ.
ಹಾಂ, ಮೂರು ತಿಂಗಳಾಯ್ತು. ಇದೇನು ಕಾಳು ಇಳುವರಿ ಬಂದಿಲ್ಲ?
ಇಳುವರಿ ಏನು ಬಂದಿಲ್ಲ, ಅಷ್ಟೇ ಬಂದಿರೋದವ.
ಹಾಂ ಹಾಂ ಹಾಂ.
ಹಾಂ
ಈಗ ಏನಂತಾರೆ ಕೇಳಿದ್ರೆ ಏನಂತಾರೆ?
ಹಾಂ, ಕೇಳಿದ್ರೆ ಏನಂತಾರೆ, ಅವ್ರನ್ನ ಕೇಳ್ಬೇಕು ಇವ್ರನ್ನ ಕೇಳ್ಬೇಕು ಅಂತಾರೆ.
ಕೇಳಿದ್ರೆ ಏನಂತಾರೆ ಅವರು? ಹ್ಞೂ.
ಒಂದು ಒಂದ್ ಮಾತು ಮಾತಾಡೋಗ್ತಾರೆ, ಇರು, ಬಾಗ್ಲಾಕೊಂಡು ಹೋಗ್ಬೇಡ ನೀನು. ಈಗ ಅವರು ಅವರು ಬಂದು ಮಾತಾಡೋಗ್ಲಿ. ಹಾ ಹಾ నువ్వు ಸ್ವಲ್ಪ తట్లుంటే వారంధ్ర వెళ్తావు
మనం ఇంకా
పిల్ల అంతా కూడా అయిపోయాను రాత్రి నీ నీ ఎదురుగా మాట్లాడలేదే.
ಎಲ್ಲ ಅವ್ರು చెప్పిండేదే
ಒಮ್ಮೆ ಬರ್ರಿ ಇಲ್ಲಿ. ಹಾ, ಬಾ ಬಾ ಬಾ.
ಹೊರಟಾತ. ಆತ್ಮೀಯರೇ, ನೋಡ್ಬೋದು, ಇದು ಸಾರಿಗೆ ಬಸ್ ನಿಲ್ದಾಣದಲ್ಲಿರುವ ಒಂದು ಗೊಬ್ಬರದ ಅಂಗಡಿ. ಇದರಲ್ಲಿ ಓನರ್ ಯಾರು ರಾಜು ಅಂತೆ, ಯಾರು ಬೇರೆ ವೆಂಡರ್ ಇದ್ದಾರೆ. ಈಗ ಬಿತ್ತನೆ ಬೀಜದ ಬೀಜದ ಕಳಪೆ ಆಗಿದ್ದು ಬಿತ್ತನೆ ಬೀಜ ಇಳುವರಿ ಬಂದಿಲ್ಲ. ಹಾಗೆ ರೈತರು ಗಲಾಟೆ ಮಾಡಲು ಬಂದಿದ್ದಾರೆ, ಕೇಳಲು ಬಂದಿದ್ದಾರೆ. ಬಂದ ತಕ್ಷಣ ವೆಂಡರ್ ಅನ್ನೋರು ಕಾಲ್ಕ ವೆಂಡರ್ ಅಂಗಡಿ ಬಾಗಿಲು ಹಾಕೊಂಡು ಹೋಗಿದ್ದಾರೆ. ರೈತರು ಈಗ ಪರದಾಟ ಪರದಾಟ ನಡೆಸ್ತಿದ್ದಾರೆ. ಈ ರೈತರ ಗೋಳು ಕೇಳೋರು ಯಾರು? ಅಧಿಕಾರಿಗಳು ಸಹ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಇಂತಹ ಅಂಗಡಿಗಳ ವಿರುದ್ಧ ಸೂಕ್ತ ಕ್ರಮ ತಗೊಳ್ಬೇಕು.
ನಾವ್ ಎಷ್ಟು ಇದು ಮಾಡ್ಬೇಕು? ಅವನ್ ಸಾಲ ಕೊಟ್ಟಿದ್ದ ನನ್ ಉದ್ರೆ ಉದ್ರೆ ಅಲ್ಲ, ನಾವು ಕ್ಯಾಶ್ ಕೊಟ್ಟಿಲ್ಲ. ಈ ದುಡ್ಡು ಇಸ್ಕೊಂತಾನೆ ಇವಾಗ ಬೆಳೆ ಬಂದ್ಮೇಲೆ.
ಹೌದೌದು.
ನಾವು ಉದ್ರೆ ಕೊಟ್ಟಿದ್ದಕ್ಕ ನೀವು ಈ ತರ ಮಾತಾಡೋದ ಅಂತಾನೆ.
ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೊರಟು.
ಮಾಡ್ತೀವಿ.
ಮಾಡು, ನಾನು ನಿನ್ ಪರವಾಗಿ ಹೇಳ್ತೀನಿ ಅಂತ ಹೇಳ್ತೀನಲ್ಲ ನಾನು.
ಮತ್ ಮಾಡ್ತೀವಿ. ನೀನು ಅವ್ರು ಬರ್ತಿದ್ದಂಗೆ ನೀನು ಅದೇ ಹೋಗ್ತೀಯ. ಈಗ ರೈತ ಸಂಘದವ್ರು ಇಲ್ಲಿ ಬರ್ತೀವಿ, ಅಲ್ಲಿ ಇರೋ ಅಂದ್ರು, ನೀನು ಅದೇ ಹೋಗ್ತಿದ್ಯಲ್ಲ ಮತ್ತೆ.
ಅಲ್ಲಣ್ಣ, ನನ್ ಅರ್ಜೆಂಟ್ ಇದನ್ ಬಿಟ್ಟು
ಅರ್ಜೆಂಟ್ ನೀನು ಇವತ್ತು ಬಿಡು, ಆಮೇಲೆ ಇನ್ನೊಂದು ಗಂಟೆ ಬಿಟ್ಟು ನೀನು ಏನಾದ್ರು ಮಾಡ್ಕ.
ನನ್ನ ಹತ್ರ ಮಾಡೋಂಥದ್ದೇನೈತಿ?
ಆಗ ಮತ್ತೆ ನಮ್ಗೆ ಯಾರು ನಮ್ಗೆ ನಮ್ಗೆ ಯಾರು ಅವ್ರ
ಅಲ್ಲಿ ಇದು
ಅಲ್ರಿ, ಬೀಜ ಕೊಡ್ಯಾರ, ಬೀಜ ಕೊಡ್ಯಾರ, ಬೀಜ ಕೊಡ್ಯಾರ, ಬೀಜ ಕೊಟ್ಟಾರ ರೈತರಿಗೆ.
ನೀವೇ ಇರ್ಬೇಕು, ಬೇರೆ ಇರಂಗಿಲ್ಲ.
ಆಗ ಕ- ರೀ ಕಂಪ್ನಿಯವರಲ್ಲ, ಬೀಜ ಕೊಟ್ಟಿದ್ದು ನೀನು.
ಆಯ್ತು, ಬರ್ತೀನಿ.
ಆಗ ಇ- ಇರು ಮತ್ತೆ, ಯಾಕೆ ಯಾಕೆ ಹೋಗ್ತೀಯ?
ಬರ್ತೀನಿ ಅಣ್ಣ, ಬರ್ತೀನಿ ಇರು.
ಹಂಗಲ್ಲಣ್ಣ. ಆಗ ಬರ್ತೀನಂತ ಅದೇ ಹೋಗ್ತೀಯಲ್ಲ, ಅದಕ್ಕೊಂದು ಏ ಹೊಸ್ತಾಣಕ ತಪ್ಸ್ಕೊಂಡ್ ಮಾತಾಡತ್ ನೋಡು.